ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಇಂದು ವಿಶ್ವ ಕ್ಯಾನ್ಸರ್ ದಿನ. ಈ ದಿನದಂದು ಒಬ್ಬ ಸಾಧಕಿ ಹಾಗೇನೇ ಒಬ್ಬ ಹೋರಾಟಗಾರ್ತಿಯ ಪರಿಚಯ ಮಾಡಿಕೊಡೋಣ ನಿಮಗೆ ಅಂತ. ಯಾರಿವರು ಅಂತ ಯೋಚಿಸ್ತಿದ್ದೀರಾ? B V Bharathi. B V Bharathi ಲೇಖಕಿ, ಆತ್ಮಕಥನ ಸಾಸಿವೆ ತಂದವಳು, ಮಿನಲ್ ಬಾಜಿ ಲಲಿತ ಪ್ರಬಂಧಗಳು, ಕಿಚನ್ ಕವಿತೆಗಳು, ಜಸ್ಟ್ ಮಾತ್ ಮಾತಲ್ಲಿ ಅನ್ನುವ ಅನುಭವ ಕಥನ, ಆನು ನಿನ್ನ ಹಾಡಿದಲ್ಲದೆ ಸೈರಿಸಲಾರಿನಯ್ಯ ಅಂತ ಒಂದು ಕವನ ಸಂಕಲನ, ನಕ್ಷತ್ರಗಳು ಸುಟ್ಟ ನಾಡಿನಲ್ಲಿ ಪ್ರವಾಸ ಕಥನ, ಎಲ್ಲಿಂದಲೋ ಬಂದವರು ಅನುಭವ ಕಥನ, ಹೀಗೆ ಹಲವಾರು ಲೇಖನಗಳನ್ನು ಬರೆದಿರುವಂಥ, ಕಥೆ ಪ್ರಬಂಧಗಳನ್ನು ಬರೆದಿರುವಂಥ ಲೇಖಕಿ ಬಿ ವಿ ಭಾರತಿಯವರು. ಇವರ ಬದುಕಿನಲ್ಲಿ ನಡೆದ ಘಟನೆ ಇವರನ್ನು ಹೋರಾಟಗಾರ್ತಿಯನ್ನಾಗಿ ಮಾಡಿದ್ದು ಸಹ ನಿಜ. ಅದೇನು ಘಟನೆ, ಏನೆಲ್ಲ ಇವರು ಜೀವನದಲ್ಲಿ ಎದುರಿಸಿದ್ರು ಅನ್ನೋದನ್ನು ಕೇಳೋದಕ್ಕೆ ಮುಂಚೆ ಇವರ ಲೇಖಕಿಯ ಜೀವನದ ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ ಭಾರತಿಯವರೇ.
ನಮಸ್ಕಾರ. ನಮಸ್ತೆ.
ನೀವು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದೀರಾ ಮತ್ತು ನಿಮಗೆ ಹಲವಾರು ಪ್ರಶಸ್ತಿಗಳು ಬಂದಿದೆಯಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಮೊದಲನೇ ಪುಸ್ತಕ ಅಂತಂದರೆ ಸಾಸಿವೆ ತಂದವಳುನೇ.
ಓಕೆ,
ಅದಕ್ಕೆ ಮೊದಲು ಬಿಡಿ ಬರಹಗಳು ಈ ಥರ ಬರಿತಾ ಇದ್ದೆ. ಯಾವತ್ತೂ ಪುಸ್ತಕ ಬರಿಬೇಕು ಅಂತ ಅನಿಸಿನೂ ಇರಲಿಲ್ಲ. ಹೀಗೆ ಲೇಖನಗಳು, ಕವಿತೆಗಳು ಭಾಳ ನನ್ನ ಪ್ರೀತಿಯ ಇದಿತ್ತು.
ಪ್ರಿಯವಾದ
ಸೊ ಹಾಗಾಗಿ ಹೆಚ್ಚು ಕವಿತೆಗಳ ಕಡೆ ಗಮನ ಕೊಡ್ತಾ ಇದ್ದೆ. ಗದ್ಯ ಬರಹ ಅವಾಗಿವಾಗ ಒಂದೊಂದು ಬರಿತಾ ಇದ್ದೆ. ಅನಾರೋಗ್ಯದ ಕಾರಣದಿಂದ ನಂದು ಕ್ಯಾನ್ಸರ್ ಇದರಿಂದ ಶುರುವಾಗಿದ್ದು, ಆ ಆ ನಂತರ ಅದರಿಂದನೇ ಪುಸ್ತಕ ಬರೆಯೋಕ್ಕೆ ಶುರುವಾಗಿದ್ದು. ಅದಾದಮೇಲೆ ಸಾಕಷ್ಟು ಸುಮಾರು ಒಂದು ಹತ್ತು ಪುಸ್ತಕ ಬರೆದಿದ್ದೀನಿ.
ಅನುಭವ ಕಥನ ಸಾಸಿವೆ ತಂದವಳು, ಯಾವ ಅನುಭವದ ಬಗ್ಗೆ ಬರೆದಿರೋದು?
ಹೌದು. ಎರಡು ಸಾವಿರದ ಹನ್ನೊಂದರಲ್ಲಿ ಕ್ಯಾನ್ಸರ್ ಆಗಿತ್ತು, ಬ್ರೆಸ್ಟ್ ಕ್ಯಾನ್ಸರು. ಅಂದರೆ ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಇದನ್ನು ಕೂಡ ನಾನು ಪುಸ್ತಕವಾಗಿಸ್ಬೇಕು ಅಥವಾ ಬರಿಬೇಕು ಈ ಥರ ಉದ್ದೇಶಿಸಿ ಬರೆದಿದ್ದಲ್ಲ ಅದು. ಆದಮೇಲೆ ಅದೊಂಥರ ಒಂಥರ ಗಂಟ್ಲೊಳಗಡೆ ಒಂದು ದುಃಖವಾಗಿ ಉಳ್ಕೊಂಡ್ಬಿಟ್ಟಿರುತ್ತಲ್ಲ ಆ ಎಕ್ಸ್ಪೀರಿಯನ್ಸ್ಗಳು. ಹಾಗಾಗಿ ನೆನೆಸ್ಕೊಂಡಾಗ ಫಸ್ಟ್ ಆ್ಯಕ್ಚುಲಿ ಟ್ರೀಟ್ಮೆಂಟ್ ನಡೆಯುವಾಗ ನನಗೆ ದುಃಖ ಬರಲಿಲ್ಲ, ಅಳಲಿಲ್ಲ, ಏನೂ ಮಾಡಲಿಲ್ಲ. ಮುಗಿದ ಮೇಲೆ ಒಂಥರ ಜ್ಞಾಪಿಸ್ಕೊಂಡಾಗೆಲ್ಲ ಏನೋ ನಾನು ದುಃಖ ಕಷ್ಟಪಟ್ಬಿಟ್ಟಿದ್ದೀನಿ ಅಂತ ಒಂಥರ ದುಃಖ ಬರೋದು. ಹಾಗಾಗಿ ನನ್ನ ಫ್ರೆಂಡ್ ಒಬ್ಬ ಇದ್ದ ಹುಡುಗ, ಅವನು ಹೇಳ್ದ ಎಲ್ಲನೂ ಒಂದು ನೋಟ್ಸ್ ಮಾಡಿಡು, ಆವಾಗ ಏನಾದ್ರು ನಿಂಗೊಂಥರ ರಿಲೀವ್ ಮಾಡ್ದಂಗೆ ಆಗ್ಬೋದೇನೋ ನೋಡೋಣ ಅಂತ. ಆವಾಗ ಅದನ್ನ ಬರೆದು ಬರೆದು ಮುಗಿಸಿದ್ಮೇಲೆ ಅದು ಒಂದು ಸರ್ಪ್ರೈಸಿಂಗ್ಲಿ ಅದೊಂಥರ ತುಂಬ ಆಶ್ಚರ್ಯಕರವಾಗಿ ನನಗೆ ಅದು ದುಃಖನೇ ಹೊರಟೋಯ್ತು ನನಗೆ. ಅದಾದಮೇಲೆ ಅದೊಂಥರ ಇವಾಗ ನೋಡಿ ಅದ್ರ ಬಗ್ಗೆ ಮಾತಾಡುವಾಗ ನನಗೊಂದು ಒಂದು ಬೇಜಾರು ಆ ಥರ ಏನೂ ಅನಿಸಲ್ಲ, ಯಾರೋ ಥರ್ಡ್ ಪರ್ಸನ್ ಥರ, ಹಾಂ ಹೀಗೀಗಾಗಿತ್ತು ಅಂತ, ಒಂದೂರಿನಲ್ಲಿ ಒಬ್ಬ ರಾಜ ಇದ್ದ ಅಂತ ಕತೆ ಹೇಳ್ತಾರಲ್ಲ ಹಾಗೆ ನನಗೊಂದ್ಸಲ ಕ್ಯಾನ್ಸರ್ ಆಗಿತ್ತು ಅಂತ ಹೀಗೆ ಹೇಳೋ ಥರ ಆಗೋಗ್ಬಿಟ್ಟಿದೆ ಇವಾಗ.
ಯಾರೋ ಥರ್ಡ್ ಪರ್ಸನ್ ಥರ.
ಅಷ್ಟೆ.
ಅಂದರೆ ನಿಮ್ಮನ್ನು ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಖುಷಿ ಅಂತೂ ಆಗತ್ತೆ. ಯಾಕೆ ಅಂತಂದರೆ ನೀವು ಕ್ಯಾನ್ಸರ್ ಸರ್ವೈವರ್ ಅಂತ ನಮ್ಗೆ ಯಾರಿಗೂ ಅನ್ಸಲ್ಲ ನಿಮ್ಮನ್ನು ನೋಡಿದ ತಕ್ಷಣ.
ಹಾಂ.
ನಮ್ಮ ಕೇಳುಗರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಕ್ಯಾನ್ಸರ್ ಸರ್ವೈವರ್ ಅಂತಂದ ತಕ್ಷಣ ನೋಡೋ ರೀತಿನೇ ಬೇರೆ ಆಗ್ಬಿಡುತ್ತೆ. ಅಯ್ಯೋ ಹೌದಾ, ಹಾಗಾಗಿತ್ತಾ ಅಂತಾರೆ. ನಿಮ್ಮನ್ನು ನೋಡಿದ್ರೆ ಹಾಗೆಲ್ಲ ಏನು ಕೇಳಬೇಕು ಅನ್ಸಲ್ಲ. ಅಷ್ಟು ಒಂಥರ ಲವಲವಿಕೆ, ಸ್ಫೂರ್ತಿದಾಯಕವಾಗಿದ್ದೀರಾ.
ಈಗ ಏನಾಗುತ್ತೆ ಅಂದರೆ ಬದುಕಿನಲ್ಲಿ ಈ ಥರದ ಅನುಭವಗಳು ಆಗ್ತಾ ಇರ್ತವೆ. ಬರೀ ಹುಷ ಅನಾರೋಗ್ಯ ಅಂದಂತಲ್ಲ, ಬದುಕಿನಲ್ಲಿ ತುಂಬ ತೊಂದರೆಗಳು ಎದುರಾಗ್ತಾ ಇರ್ತವೆ, ಎಲ್ರಿಗೂ ಎದುರಾಗ್ತಿರುತ್ತೆ. ದೃಷ್ಟಿನಲ್ಲಿ ದೊಡ್ಡದು ಅನಿಸುವಂಥ ಘಟನೆಗಳು, ಬೇಜಾರುಗಳೆಲ್ಲ ಆಗ್ತಾ ಇರುತ್ತೆ. ನನಗೇನಂದರೆ ಅಲ್ಲೇ ಕೂತ್ಕೊಂಡು ಅಳೋದಕ್ಕೆ ನನ್ನ ಕೈನಲ್ಲಿ ಆಗಲ್ಲ. ಅದಕ್ಕೆ ನಾನು ಯಾರೇ ನನ್ನನ್ನು ಕೇಳಿದ್ರು ನಾನು ಅದೇ ಹೇಳೋದು, ದುಃಖ ಒಂದು ಬಂದರೆ ಅದನ್ನೂ ಉತ್ಕಟವಾಗಿ ದುಃಖಿಸ್ಬಿಡಿ, ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಿಮಗೆ ಸಾಕಾಗೋಗುತ್ತೆ, ಬೇಜಾರಾಗ್ಬಿಡುತ್ತೆ. ಏ ಥೂ, ಇದು ಎರಡು ದಿವಸ ಅಳೋದು ಇದಕ್ಕೇನೆ, ಥೂ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಹಿಂಗೆ ಅನ್ಸೋಕ್ಕೆ ಶುರು ಆಗಿತ್ತಲ್ಲ, ಆವಾಗ ಅದನ್ನು ಬಿಟ್ಬಿಟ್ಟು ಮುಂದಕ್ಕೆ ಹೋಗೋಣ ಅಂತ ಒಂದು ದಿವಸ ಅನಿಸುತ್ತೆ.
ಏ ಥೂ, ಎಷ್ಟು ದಿವಸ ಆದ್ರೆ
ಸೊ ದುಃಖನ ಅದ್ಮಿಡಕ್ಕೆ ಹೋಗಬೇಡಿ, ದುಃಖಿಸ್ಬಿಡಿ ಚೆನ್ನಾಗಿ, ಅದು ಕೊನೆಗೆ ನಿಮ್ಮ ದುಃಖ ನಿಮಗೆ ಸಾಕಾಗೋಗುತ್ತೆ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಸೊ ನಾನು ಯಾವಾಗಲೂ ಅದನ್ನೇ ಫಾಲೋ ಮಾಡ್ತೀನಿ ನಾನು ಕೂಡ.
ಈ ಈ ಒಂದು ಅನುಭವ ಕಥನ ಬರೆದ್ರಿ ಸಾಸಿವೆ ತಂದವಳು.
ಹಾಂ,
ಅಲ್ಲಿಂದ ಮುಂದಕ್ಕೆ ನಿಮ್ಮದು ಸಾಕಷ್ಟು ಅನುಭವ ಕಥನಗಳು, ಪ್ರವಾಸ ಕಥನಗಳು ಈ ಥರನೇ ಬಂದಿದೆ ಅಲ್ಲ?
ಹೌದು. ಸಾಧಾರಣವಾಗಿ ನಂದು ಸ್ವಲ್ಪ ಮಿಸಾಳ್ ಬಾಜಿ ಅಂತ ಹೇಳಿಬಿಟ್ಟು ಅದು ಕೂಡ ನನ್ನ ಅನುಭವ ಕಥನನೇ. ಮತ್ತು ಎಲ್ಲಿಂದಲೋ ಬಂದವರು ಅನ್ನೋದು ನನ್ನ ಬದುಕಿನಲ್ಲಿ ನನಗೆ ಅಂದರೆ ಸಡನ್ನಾಗಿ ಎಲ್ಲಿಂದನೋ ಬಂದು ಒಂದು ಉಪಕಾರ ಮಾಡಿ ಹೋಗಿರ್ತಾರಲ್ಲ ಅಂಥವ್ರ ಬಗ್ಗೆ. ಮತ್ತು ಜಸ್ಟ್ ಮಾತು ಮಾತಲ್ಲಿ ಅಂತ ಒಂದು ಬರ್ದಿದ್ದೀನಿ, ಅದು ನಾನು ಆಟೋದಲ್ಲಿ ತುಂಬ ಓಡಾಡ್ತೀನಿ, ಹಾಗಾಗಿ ನನ್ನ ಆಟೋ ಚಾಲಕರ ಜೊತೆ ನಾನು ತುಂಬ ಮಾತಾಡ್ತಿರ್ತೀನಿ. ಆ ಆ ಅನುಭವಗಳು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು, ಅವ್ರ ದುಃಖಗಳು, ಅವ್ರ ಬದುಕುಗಳು. ಪೋಲೆಂಡಿಗೆ ಹೋಗಿದ್ದಾಗ ಅದರದ್ದು ಪ್ರವಾಸ ಕಥನ ಒಂದು ಪ್ರವಾಸ ಅನುಭವ ಕಥನ ಪ್ಲಸ್ ಹಿಸ್ಟ್ರಿ ಚರಿತ್ರೆ ಎಲ್ಲ ಸೇರಿಸಿ ಬರೆದಿರೋವಂಥದ್ದು ಅದೊಂದು ಪುಸ್ತಕ. ಸೊ ಸಾಧಾರಣವಾಗಿ ಸ್ವಲ್ಪ ಅನುಭವ ಕಥನಗಳೇ ಹೆಚ್ಚಿದ್ದಾವೆ. ಕೆಲವೊಂದು ಅನುವಾದದಲ್ಲೂ ಕೈ ಆಡಿಸಿದ್ದೀನಿ, ಕವನಗಳು ಮಾತ್ರ ಅನುಭವ ಕಥನ ಅಲ್ಲ.
ಹ್ಞೂ ಇದ್ರ ಜೊತೆಗೆ ನಿಮಗೆ ಪ್ರಶಸ್ತಿಗಳು ಹುಡ್ಕೊಂಡು ಬಂದಿದೆ ಈ ಎಲ್ಲ ನಿಮ್ಮ ಸಾಹಿತ್ಯ ಸೇವೆಗಾಗಿ ಅಲ್ವಾ?
ಹಾಂ, ಹೌದು ಹೌದು. ನಕ್ಷತ್ರಗಳ ಸುಟ್ಟನಾಡಿನಲ್ಲಿ ಪುಸ್ತಕಕ್ಕೆ ಮತ್ತು ಇನ್ನೊಂದು ಸಲ ಮಿಸಾಳ್ ಬಾಜಿಗೆ ಎರಡಕ್ಕೂ ಸಾಹಿತ್ಯ ಅಕಾಡೆಮಿದು ಪುಸ್ತಕ ಬಹುಮಾನ ಅಂತ ಬಂತು. ಮತ್ತು ಫಸ್ಟಿಗೆ ಸಾಸಿವೆ ತಂದವಳಿಗೆ ಶಿವಮೊಗ್ಗ ಕರ್ನಾಟಕ ಸಂಘದ ಎಂ ಕೆ ಇಂದ್ರ ಪ್ರಶಸ್ತಿ ಬಂದಿತ್ತು.
ಎಂ ಕೆ ಇಂದಿರಾ
ಹೀಗೆ ಬರ್ತಾ ಇರುತ್ತೆ ಸಾಹಿತ್ಯ ಇದರದ್ದು ಒಂದು ಬಂದಿತ್ತು,
ಕನ್ನಡ ಸಾಹಿತ್ಯ ಪರಿಷತ್ತಿನ ಪಡುಕೋಣೆ ರಮಾನಂದರಾಯರು
ಪಡುಕೋಣೆ ರಾಮಾನಂದ ರಾಯರಪ್ಪ ಇದು ಬಂದಿತ್ತು. ಸೊ ಹಾಗೆ ಅಮ್ಮ, ಓ ಅದೇ ನೋಡಿ, ಅದೇ ತಕ್ಷಣ ಕೇಳಕ್ಕೆ ಹೋದೆ ನಾನು, ಅಮ್ಮ ಪ್ರಶಸ್ತಿ ಬಂದಿದೆ.
ಅಮ್ಮ ಪ್ರಶಸ್ತಿ ಬಂದಿದೆ.
ಹಾಗಾಗಿ
ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಹಳ ಮೇರು ಅಂತ ಅನ್ಸುತ್ತಾ ನಿಮಗೆ?
ಎಲ್ಲ ಪ್ರಶಸ್ತಿನೂ ನನಗೆ ಖುಷಿನೇ, ಸಾಹಿತ್ಯ ಅಕಾಡೆಮಿದು ಖುಷಿನೇ.
ಹ್ಞೂ
ಯಾರೊಬ್ಬರು ನಾವು ಬರೆದಿದ್ದನ್ನು ಚೆನ್ನಾಗಿದೆ ಅಂತ ಹೇಳಿ ಗುರುತಿಸಿದಾಗ ಅದು ನ್ಯಾಚುರಲಿ ಎಲ್ಲ ಬರಹಗಾರರಿಗೂ ಅದು ದೊಡ್ಡದು ಚಿಕ್ಕದು ಅಂತ ಲೆಕ್ಕ ಬರಲ್ಲ, ಎಲ್ಲವೂ ಖುಷಿನೇ ಆಗುತ್ತೆ.
ರೆಕಗ್ನೈಸ್. ಈ ಒಂದು ನೀವು ಹೇಳಿದ್ರಿ ಸಾಸಿವೆ ತಂದವಳು ಇಂದ ನಿಮ್ಮ ಗದ್ಯ ಕಥನ ಶುರುವಾಗಿದ್ದು ಅಂತ.
ಹಾಂ,
ಹೇಗಿತ್ತು ಆ ಅನುಭವ ಅಂತಂದರೆ, ನೀವು ನೀವೇ ಒಂದ್ಸರಿ ಹೇಳ್ದಾಗೆ ನೀವು ಬರೆಯೋಕ್ಕೆ ಶುರು ಮಾಡಿದ್ದೆ ಲೇಟು ಅಂತ ಹೇಳಿದ್ರಿ. ಅದ್ರ ಮೇಲೆ ಈ ಒಂದು ಈ ಘಟನೆ ನಿಮ್ಮ ಜೀವನದಲ್ಲಿ ನಡೀತು, ನಿಮಗೆ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಹೇಗೆ ಫೇಸ್ ಮಾಡಿಕೊಂಡು ಹೇಗೆ ಇದು ಮಾಡೋದು?
ನಾನು ಬರಿ ಬರೆದಿದ್ದು ಕೂಡ ಅದು ಟ್ರೀಟ್ಮೆಂಟ್ ನಡೆಯುವಾಗಲ್ಲ, ಟ್ರೀಟ್ಮೆಂಟ್ ಮುಗಿದು ಒಂದೂವರೆ ವರ್ಷ ಆದಮೇಲೆ ಬರೀದ್ನ ಬರೆಯೋಕ್ಕೆ ಶುರು ಮಾಡಿದ್ದು. ಅದು ಹೇಳಿದ್ನಲ್ವ, ಒಂಥರ ತುಂಬ ದುಃಖ ಇರುವಾಗ ಅದನ್ನು ಬರೆದು ಬಿಟ್ಟರೆ ಅದೊಂಥರ ನನಗೆ ರಿಲೀಫ್ ಕೊಡುತ್ತೆ.
ಹ್ಞೂ
ಸೊ ಹಾಗಾಗಿ ಸುಮ್ಮನೆ ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳೋಣ, ಒಂದು ಒಂದು ನಾಲ್ಕು ಪೇಜಿನ ನೋಟ್ಸು, ಹೀಗೀಗಾಗಿತ್ತು ಹೀಗೀಗಾಗಿತ್ತು ಅಂತ ಹೇಳಿ ಒಂದು ಅದಿತ್ತು. ಇನ್ನೊಂದು ನನಗೇನೆಂದರೆ, ಇವೆಲ್ಲ ಏನಾಗುತ್ತೆ, ಕಾಲ ಕಳೆದಂತೆ ಎಲ್ಲ ನೆನಪುಗಳು ಮಸ್ಕಾಗ್ತಾ ಹೋಗ್ತವೆ. ಒಂಥರ ನಾವು ನಾ ಬಗ್ಸೋದೇ ಇಲ್ಲ ನಮ್ಮನ್ನು ಜಗತ್ತಲ್ಲಿ, ನಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಅಂತ ಒಂದು ಅಹಂಕಾರ ಬರುತ್ತಲ್ಲ, ಹಾಗೆ ಇದೆಲ್ಲ ಅನುಭವಿಸಿದ್ದಿ ಸುಮ್ಮನೆ ಕೂತ್ಕೋ ಅಂತ ಹೇಳೋ ಹಂಗೊಂದು ನೆನಪಿನಲ್ಲಿ ಇರಲಿ ಇದೆಲ್ಲ ಅಂತ ಹೇಳ್ಬಿಟ್ಟು ನನಗಿತ್ತು ಮನಸ್ಸಲ್ಲಿ. ಸೊ ಹಾಗಾಗಿ ಸಣ್ಣ ನೋಟ್ಸ್ ಅಂತ ಮಾಡ್ಕೊಳಕ್ಕೆ ಹೋಗಿದ್ದು. ಅದೇನೋ ಸ ಫೇಸ್ಬುಕ್ನಲ್ಲಿ ಇದ್ರದ್ದು ಒಂದೆರಡು ಚೂರು ಚೂರು ತುಣುಕುಗಳನ್ನ ಹಾಕಿದಾಗ ನನಗೆ ಆಶ್ಚರ್ಯ ಆಗೋ ಹಾಗೆ ತುಂಬ ಜನ ಅದನ್ನ ಇಷ್ಟಪಟ್ಟು ಅದ್ರ ಬಗ್ಗೆ ಪುಸ್ತಕ ಮಾಡಿ ಆ ಥರ ಹೇಳ ಹೇಳೋಕೆ ಅವಾಗ ನಾನು ಅದನ್ನ ಸೀರಿಯಸ್ ಆಗಿ ತಗೊಂಡು ಒಂದು ಸ್ವಲ್ಪ ಬರೆಯೋಕ್ಕೆ ಶುರು ಮಾಡಿದ್ದು. ಅದು ಆಮೇಲೆ ಉದಯವಾಣಿನಲ್ಲಿ ಜೋಗಿಯವರದನ್ನ ಧಾರಾವಾಹಿಯಾಗಿ ಪ್ರಕಟ ಮಾಡಿದ್ರು. ಆ ನಂತರ ಅದು ಪುಸ್ತಕ ಆಗಿದ್ದು.
ಹ್ಞೂ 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 ಸೊ ನಿಮಗೆ first time when you came to know ನಿಮಗೆ ಈ ಥರ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅಂತ ನಿಮಗೆ ರಿಪೋರ್ಟ್ ಹೇಳಿದಾಗ ಹೇಗೆ ರಿಯಾಕ್ಷನ್ ಹೇಗಿತ್ತು ನಿಮ್ಮದು ಅಥವಾ ನಿಮ್ಮ ಮನೆಯವರದ್ದು?
ಹ್ಞೂ ಹಾಂ ಹ್ಞೂ ತೊಗೊಳಕ್ಕಾಗಲ್ಲ ಯಾರಿಗೂ, ಫಸ್ಟಿಗೆ ತೊಗೊಳಕ್ಕಾಗಲ್ಲ. ಈಗಲೂ ನಾನು ಹೋಗ್ತೀನಲ್ಲ ಇದಕ್ಕೆ ಶಂಕರ ಹಾಸ್ಪಿಟ್ಲಿಗೆ ರೆಗ್ಯುಲರಾಗಿ ಚೆಕಪ್ಗೆ ಹೋಗಬೇಕು. ಅಲ್ಲಿ ಹೋಗುವಾಗ ತುಂಬ ಆತಂಕದಲ್ಲಿ ಕೂತಿರೋರ ಮುಖಗಳು ಗೊತ್ತಾಗ್ತಿರುತ್ತೆ ಫಸ್ಟಿಗೆ ಯಾರಿಗೂ. ಅದು ಹಾಂ ಹೌದು, ಜೀವನ ಪೂರ್ತಿ ಹೋಗ್ತಾ ಇರಬೇಕು ಆ್ಯಕ್ಚುಲಿ.
ಅಂದರೆ ಈಗಲೂ ಚೆಕಪ್ಗೆ ಹೋಗ್ಬೇಕು ನೀವು? ಓಕೆ.
ಅದು ಒಂದು ಸಲ ಸ್ಟಾರ್ಟ್ ಆಯಿತು ಅಂತಂದರೆ, ಅಂದರೆ ಫ್ರೀಕ್ವೆನ್ಸಿ ಇದಾಗ್ತಾ ಬರುತ್ತೆ. ಫಸ್ಟಿಗೆ ಸ್ಟಾರ್ಟ್ ಆದಾಗ ಒಂದು ಎರಡು ತಿಂಗಳಿಗೊಂದು ಸಲ ಬರೋಕ್ಕೆ ಹೇಳ್ತಿರ್ತಾರೆ. ಆಮೇಲೆ ಒಂದು ಎರಡು ವರ್ಷ ಕಳೆದ್ಮೇಲೆ ಮೂರು ತಿಂಗಳಿಗೊಂದು ಸಲ, ಆಮೇಲೆ ನಾಲ್ಕು ತಿಂಗಳಿಗೊಂದು ಸಲ, ಹಾಗೆ ಜಾ ಇದಾಗಿ ಆಗಿ ಕೊನೆಗೆ ಆರು ತಿಂಗಳಿಗೆ ಬರುತ್ತೆ. ನನಗೆ ಒಂದು ಹತ್ತು ವರ್ಷ ದಾಟಿದ್ರೆ ಒಂದು ಒಂದು ಮೈಲಿಗಲ್ಲಿದ್ದಂಗೆ ಪ್ರತಿ ಕ್ಯಾನ್ಸರ್ ಪೇಷಂಟಿನ ಜೀವನದಲ್ಲಿ. ಸೊ ಹಾಗಾಗಿ ನನಗೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಿನಗೆ ಹತ್ತು ವರ್ಷ ಆಗುತ್ತೆ ಇನ್ನೇನು, ಸೊ ಇನ್ನು ಮುಂದೆ ನೀನು ವರ್ಷಕ್ಕೊಂದು ಸಲ ಬಂದು ಚೆಕಪ್ ಮಾಡಿಸ್ಕೊಂಡು ನಂತರ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು, ಪೆಟ್ ಸ್ಕ್ಯಾನ್ ಅಂತ ಇರುತ್ತೆ, ಅದನ್ನು ಮಾಡಿಸ್ಕೊಂಡು ಹೋಗು ಅಂತ ಹೇಳಿದರು. ದುರದೃಷ್ಟವಶಾತ್ ಜಸ್ಟ್ ಹತ್ತು ವರ್ಷಕ್ಕೆ ಒಂದು ತಿಂಗಳು ಬಾಕಿ ಇರುವಾಗ ನನಗೆ ಮತ್ತೆ ರಿಕರೆನ್ಸ್ ಆಗಿಬಿಡ್ತು.
ಓಹೋ.
ಸೊ ಈಗ I am back on ಇದು ಒರಿಜಿನಲ್ ಶೆಡ್ಯೂಲ್ ಥರ ಆಗಿಬಿಟ್ಟಿದೆ ಈಗ. ಈಗ ಮತ್ತೆ ಎರಡು ತಿಂಗಳಿಗೊಂದು ಸಲ ತೋರಿಸ್ತಾ ಇದ್ದೆ, ಈಗ ಮತ್ತೆ ಮೂರು ತಿಂಗಳಿಗೊಂದು ಸಲ ತೋರಿಸ್ತಾ ಇದ್ದೀನಿ.
ಹ್ಞೂ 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 ಬಟ್ ರಿಕರೆನ್ಸ್ ಆಗಲ್ಲ ಅಂತ ಹೇಳ್ತಾರಲ್ವಾ?
ಈಗ ಅಂದರೆ ಇಲ್ಲ, ಆಗುತ್ತೆ, ಆಗೋರು ತುಂಬ ಜನ ಇರ್ತಾರೆ. ಏನಾದರೂ ಮೇ ಬಿ ನಮ್ಮ ಡಾಕ್ಟ್ರ್ ಹೇಳಿದ್ದೇನಂತಂದರೆ, ಕೆಲವರಿಗೆ ಡಾರ್ಮೆಂಟಾಗಿ ಒಂದೊಂದು ಸೆಲ್ಲು ಎಲ್ಲೋ ಅಪರೂಪಕ್ಕಾಗಿದ್ದರೆ ಸುತ್ತಮುತ್ತ ಪಾರ್ಟಲ್ಲಿ ಎಲ್ಲೋ ಉಳ್ಕೊಂಬಿಟ್ಟಿರುತ್ತೆ. ಇಮ್ಯುನಿಟಿ ಜಾಸ್ತಿ ಚೆನ್ನಾಗಿದ್ದಾಗ ಅದು ಆ್ಯಕ್ಚುಲಿ ಹಂಗೆ ನೋಡೋಕ್ಕೋದ್ರೆ ಪ್ರತಿ ಮನುಷ್ಯನಲ್ಲೂ ಅವನೊಳಗಡೆ ಕ್ಯಾನ್ಸರ್ ಸೆಲ್ಸ್ ಇರ್ತವೆ.
ಕ್ಯಾನ್ಸರ್ ಸೆಲ್ಸ್ ಇರುತ್ತೆ.
ಇಮ್ಯುನಿಟಿ ಚೆನ್ನಾಗಿರೋದ್ರಿಂದ ಅದನ್ನ ಹೊಡೆದು ಹಾಕ್ತಿರುತ್ತೆ. ಇಮ್ಯುನಿಟಿ ಯಾವಾಗ ಸ್ವಲ್ಪ ಡೌನ್ ಆಗುತ್ತೋ ಅವಾಗ ಅದು ಫೈಟ್ ಮಾಡೋಕ್ಕೆ ಶಕ್ತಿ ಕಳ್ಕೊಂಡಾಗ ಅದು ಇದು ಮಾಡುತ್ತೆ.
ಶಕ್ತಿಗಳು.
ಸೊ ನನಗೆ ಅದು ದುರದೃಷ್ಟವಶಾತ್ ಬಹುಶಃ ಎಲ್ಲೋ ಅದೆಲ್ಲೋ ಅಡಗಿ ಕುಳಿತಿದ್ದು ಒಂದಿದು ಮತ್ತೆ ಎದ್ದಿದೆ, ಹಾಗಾಗಿ ಮತ್ತೆ ಬಂದಿದೆ.
ಹ್ಮ್
ಅದು ಪರ್ಸೆಂಟೇಜ್ ಕಡಿಮೆನೇ, ತುಂಬ ಕಡಿಮೆ, ಬಟ್ ಏನು ಮಾಡೋಕ್ಕಾಗಲ್ಲ, ಬಂದೆ ಅಂತಂದರೆ ಅದನ್ನ ಮತ್ತೆ ಎದುರಿಸ್ಬೇಕಾಗತ್ತೆ ಅಷ್ಟೆ.
ನಾನು ಸ್ಪೆಷಲ್ ಪರ್ಸನ್, ನನ್ನನ್ನು ಸೆಲೆಕ್ಟ್ ಮಾಡಿದೆ ಅಲ್ವಾ?
<laughs> ಅದೇ ಅದನ್ನು ನಾನು ಯಾವಾಗಲೂ ಅದನ್ನೇ ಎಲ್ಲರ ಹತ್ರನೂ ಹೇಳ್ತಾ ಇರ್ತೀನಿ. ಈಗ ಅಕಾಡೆಮಿ ಬಹು ಪುಸ್ತಕ ಬಹುಮಾನ ಎರಡನೇ ಸಲ ಬಂತು ನನಗೆ. ಮೊದಲನೇ ಸಲ ಮಿಸಾಳ್ ಬಾಜಿಗೆ ಬಂದಿತ್ತು ಎರಡು. ಸೊ ಅವಾಗ ನೀನು ಎರಡನೇ ಸಲ ಯಾಕೆ ಬಂತು ನನಗೆ ಬಹುಮಾನ ಅಂತ ಕೇಳ್ಕೊಳ್ಳಿಲ್ಲ ನೀನು.
ಹ್ಞೂ, ಕರೆಕ್ಟ್.
ಇವಾಗ ಕ್ಯಾನ್ಸರ್ ಬಂದಾಗ ಮಾತ್ರ ಬಂದ್ಬಿಟ್ಟು ಆಹಾ ನನಗೆ ಎರಡನೇ ಸಲ ಯಾಕೆ ಕೊಟ್ಟಿ ಅಂತ ದೇವ್ರನ್ನ ಕೇಳೋಕ್ಕಾಗಲ್ಲ.
ಇನ್ಫ್ಯಾಕ್ಟ್ ನೀವು ನಿಮ್ಮ ಡೀಟೇಲ್ಸ್ ಕಳಿಸಿದ ತಕ್ಷಣ ನಾನೇ ಫಸ್ಟ್ ಕೇಳಿದೆ, ಎರಡು ಸರಿ ಸಾಹಿತ್ಯ ಅಕಾಡೆಮಿ ಬಂದಿದೆಯಾ ಅಂತ.
ಹೌದು ಹೌದು. ಸೊ ನೀವು ಮಹಾನ್ ಪವಿತ್ರವಾದ ವ್ಯಕ್ತಿಗಳು, ನಿಮಗೆ ಬರಬಾರ್ದು, ಸೊ ಬೇರೆಯವ್ರಿಗೆಲ್ಲ ಬರಲಿ ಅಂದರೆ ಬೇರೆಯವ್ರಿಗೆ ಬರಲಿ ಅಂತ ಹೇಳ್ದಂಗೆ ಆಗುತ್ತಲ್ವ, ತಪ್ಪಲ್ವಾ ಅದು ಅಂತ ಇರ್ತೀನಿ ಯಾವಾಗಲೂ. ಸೊ ಎರಡನೇ ಸಲ ಬಂದಾಗಲೂ ಅದೇ ಅಂದ್ಕೊಂಡೆ ನಾನು, ಏನು ಮಾಡೋಕ್ಕಾಗುತ್ತೆ, ಪ್ರಶಸ್ತಿ ಎರಡನೇ ಸಲ ಬಂದರೆ ಖುಷಿ ಪಡ್ತೀಯ ಅಲ್ವಾ, ಸೊ ಇದು ಬಂದಾಗಲೂ ಅನುಭವಿಸು ಅಷ್ಟೇ, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ ಅಷ್ಟೇ ನಾನು.
ಆ ಆ ಒಂದು ಸ್ವೀಕರಿಸೋ ಮನೋಧರ್ಮನೇ ಬಹುಶಃ ನಿಮ್ಮ ಮುಖದಲ್ಲಿ ನಗುವನ್ನು ಇಷ್ಟು ವಿಶಾಲವಾಗಿಟ್ಟಿದೆ ಅನ್ಸುತ್ತೆ. ಎಷ್ಟು ಆರಾಮ ಖುಷಿಯಾಗಿ ನಗ್ತೀರಾ ಅಂತ.
ಹೌದು, ಅದು ಅಂದರೆ ನಾನು ಅದು ಒಂದು ಏನಾಗುತ್ತೆ ಗೊತ್ತಾ, ಸೊ ಇದು ನಾನು ಅಂತಲ್ಲ, ನಾನು ಶಂಕರ ಹಾಸ್ಪಿಟ್ಲಿಗೆ ಹೋಗ್ತೀನಲ್ಲ, ಅಲ್ಲಿ ತುಂಬ ಸಪ್ಪೆ ಮುಖ ಹಾಕೊಂಡು ಕೂತಿರೋರು ಕೆಲವರಷ್ಟೇ. ಎಲ್ಲರೂ ಏನು ಖುಷಿಯಾಗಿರ್ತಾರೆ ಗೊತ್ತಾ, ಅವ್ರು ಬರೆಯೋಕ್ಕೆ ಬರದೇ ಇರೋದ್ರಿಂದ ಅಥವಾ ಬರೆಯೋಕ್ಕೆ ಅವ್ರು ಯೋಚಿಸದೇ ಇರೋದ್ರಿಂದ ಅವ್ರಿಗೆ ಆ ಆ ಇದು ಅವರ ಅನುಭವಗಳು ನಮ್ಮನ್ನು ತಲುಪ್ತಾ ಇಲ್ಲ ಅಷ್ಟೇ. ಬಿಟ್ಟರೆ ಈ ನಗ್ತಾ ಇರೋದು ಅಥವಾ ಬದುಕನ್ನು ಈ ಥರ ನನ್ನ ನಾನು ಏನೂ ಇಲ್ಲ, ನಾನು ಅಟ್ಲೀಸ್ಟ್ ಚೆಕಪ್ಗೆ ಹೋಗೋ ದಿವಸನಾರ ಆತಂಕಕ್ಕೊಳಗಾಗಿರ್ತೀನಿ, ಅವರು ಅದೂ ಇಲ್ದಂಗೆ ಆರಾಮಾಗಿ ಕೂತಿರ್ತಾರೆ ಎಲ್ರೂ.
ಹ್ಞೂ,
ಸೊ ಹಾಗಾಗಿ ನಾನೊಬ್ಬಳೇ ಅಂತಲ್ಲ, ಆ ಥರ ಬದುಕನ್ನು ತುಂಬ ಧೈರ್ಯವಾಗಿ ತೊಗೊಳ್ಳೋ ಲಕ್ಷಾಂತರ ಜನನ ನಾನು ಈ ಹನ್ನೆರಡು ವರ್ಷದಲ್ಲಿ ನೋಡಿಬಿಟ್ಟಿದ್ದೀನಿ.
ನಿಜ. ನೀವು ಹೇಳ್ಬೇಕಾದ್ರೆ ನನಗೊಂದು ಘಟನೆ ನೆನಪಿಗೆ ಬರುತ್ತೆ. ನನ್ನ ಸಂಬಂಧಿಕರೊಬ್ಬರೇ ಇಪ್ಪತ್ತೇಳು ವರ್ಷದ ಹುಡುಗ ಬ್ಲಡ್ ಕ್ಯಾನ್ಸರ್ ಆಗಿ ಫೇಸ್ ಮಾಡಬೇಕಾದಂಥ ಸ್ಥಿತಿ ಬಂತು. ಆಗದೆ ಆಗದೆ ಮಗು ಆಗಿತ್ತು, ನಾಲ್ಕು ತಿಂಗಳ ಮಗು, ಹೆಂಡತಿ ಬಾಣಂತನದಲ್ಲಿದ್ದಾಳೆ, ತಂದೆ ಆಗ್ತಾನೆ ರಿಟೈರ್ ಆಗಿದ್ದಾರೆ, ಇವನಿಗೆ ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್, ಅದು ಬೋನ್ ಮ್ಯಾರೋ ಇನ್ಫೆಕ್ಷನ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
And he survived. ಅವನು ಅವಾಗ ಹೇಳ್ತಿದ್ದ, ನಾನು ನನ್ನ ಮಗುಗೋಸ್ಕರ ಬದುಕ್ತೀನಿ, ಯಾಕಂದರೆ ನನ್ನ ಮಗುನ ಇನ್ನೂ ನಾನು ನೋಡೇ ಇಲ್ಲ, ಯಾಕಂದರೆ ಇನ್ಫೆಕ್ಷನ್ಸ್ ಇಮ್ಯುನಿಟಿ ಲೋ ಇರೋದ್ರಿಂದ ಅಲೋ ಮಾಡ್ತಿರ್ಲಿಲ್ಲ ಮಗುನ ನೋಡೋಕ್ಕೆ.
ಹೌದು ಹೌದು, ಅದು ಬಹಳ ಸಣ್ಣ ವಯಸ್ಸು.
ಸೊ ಹಾಗಾಗಿ they use to say, ನಾನು ವೆಯ್ಟ್ ಮಾಡ್ತೀನಿ, ನಾನು ಬದುಕ್ತೀನಿ ಅಂತ. ಆ ಛಲ ಇದ್ದರೆ ಬಹುಶಃ ಕ್ಯಾನ್ಸರ್ ಫೇಸ್ ಮಾಡೋದು ಈಸಿ ಅನಿಸುತ್ತೆ.
ಹೌದು, ಖಂಡಿತ. ಆ್ಯಕ್ಚುಲಿ ನಮ್ಮನ್ನು ಬದುಕಿಸೋದು ಟ್ರೀಟ್ಮೆಂಟೇ. ನನ್ನ ಫ್ರೆಂಡ್ ಒಬ್ಬ ಯಾವಾಗಲೂ ಒಂದು ಸಲ, ನಿನ್ನ ಬದುಕಿಸೋದು ಖಂಡಿತ ನಿನ್ನ ಛಲ ಅಲ್ಲ, ನಿನ್ನ ತಗೊಳ್ಳೋ ಟ್ರೀಟ್ಮೆಂಟು ಅಂತ ಹೇಳಿದಾಗ ನನಗೆ ಆ್ಯಕ್ಚುಲಿ ಭಾಳ ಸಿಟ್ಟು ಬಂದಿತ್ತು ನನಗೆ. ನಾವು ಇಷ್ಟು ಹೋರಾಡ್ಬಿಟ್ಟು ಎಲ್ಲ ಮಾಡಿದ್ರೆ ಇವನು ಅದನ್ನ ಕಡೆಗಣಿಸ್ತಾ ಇದ್ದಾನೆ ಅಂತ. ಆಮೇಲೆ ನಾನು ತುಂಬ ಓದಿದೆ. ಆ್ಯಕ್ಚುಲಿ ನಮ್ಮ ಶಕ್ತಿ ಇದೆಯಲ್ಲ, ಅದು ಅದನ್ನು ಟ್ರೀಟ್ಮೆಂಟ್ ಕೊಡ್ತಾರಲ್ಲ, ಅದನ್ನು ಎದುರ್ಸೋಕ್ಕೆ ನಮಗೆ ಶಕ್ತಿ ಕೊಡುತ್ತೆ. ಅದು ಬಿಟ್ಟರೆ ಅದರಿಂದ ಕ್ಯಾನ್ಸರ್ ವಾಸಿ ಆಗೋದಿಲ್ಲ. ಕ್ಯಾನ್ಸರ್ ವಾಸಿ ಆಗೋಕ್ಕೆ ಆ ಕ ಔಷಧಿಗಳು ಕೊಡ್ತಾರಲ್ಲ, ಕೀಮೋ ಔಷಧಿಗಳು, ರೇಡಿಯೇಷನು, ಇವೆಲ್ಲವೂ ಸೇರಿ ಮತ್ತು ಮೆಡಿಕಲ್ ಆನ್ಕಾಲಜಿಸ್ಟ್ ಮತ್ತು ಸರ್ಜಿಕಲ್ ಆನ್ಕಾಲಜಿಸ್ಟು ಅವರೆಲ್ಲ ಸೇರಿಬಿಟ್ಟು ಆ ಟೈಮಿಗೆ ಸರಿಯಾಗಿ ನಮಗೇನು ಆಗಿಲ್ಲ ಅಂತ ಚೆಕಪ್ ಮಾಡೋದು, ಇದು ಎಲ್ಲವೂ ಸೇರಿ ನಮಗೆ ವಾಸಿ ಆಗೋದಷ್ಟೇ. ಕೀಮೋ ಆಗುವಾಗಿನ ಸು ಆ ಸಂಕಟಗಳು ಸುಸ್ತೆಲ್ಲ ಇದೆಯಲ್ಲ, ಅದನ್ನು ಎದುರಿಸೋಕ್ಕೆ ಮಾತ್ರ ನಿಜವಾಗ್ಲೂ ಮನಸ್ಥೈರ್ಯ ಬೇಕದು.
ಹ್ಞೂ
ಆ ಸಮಯದಲ್ಲಿ ತುಂಬ ಹೆಲ್ಪ್ ಮಾಡುತ್ತದು. ಆ ಆ ಭರವಸೆ ಒಂದಿಲ್ಲ ಅಂತ ಹೇಳಿದ್ರೆ ಅದನ್ನ ಎದುರಿಸೋದು ತುಂಬ ಕಷ್ಟ.
ಯಾಕೆ ಅಂತಂದರೆ ಆ ಸಮಯದಲ್ಲಿ ನಿಮಗೆ ಆಹಾರದ ರುಚಿ ಸಿಗಲ್ಲ, ಹೊಟ್ಟೆ ಹಸುವಾಗಲ್ಲ, ಸಾಕಷ್ಟು ಫೇಸ್ ಮಾಡಿರ್ತೀರಲ್ಲ.
ಹೌದು ಹೌದು ಹೌದು, ತುಂಬಾ. ಅಂದರೆ ನನಗೆ ಕೆಲವರಿಗೆ ತುಂಬ ವಾಂತಿ ಆಗೋದೆಲ್ಲ ಸಿಕ್ಕಾಪಟ್ಟೆ ಆಗುತ್ತೆ. ನನಗೆ ಆ ದುರದೃಷ್ಟದಲ್ಲೂ ಕೆಲವೊಂದು ಅದೃಷ್ಟಗಳು ನನ್ನ ಜೊತೆಗಿದ್ದಿದ್ದರಿಂದ ನನಗೆ ವಾಂತಿ ಗೀಂತಿ ಆ ಥರದ್ದೆಲ್ಲ ಸ್ವಲ್ಪ ಕಡಿಮೆನೇ, ಕಡಿಮೆ ಅಲ್ಲ, ಆಗಲೇ ಇಲ್ಲ ನನಗೆ. ಬಟ್ ಊಟ ತುಂಬ ತಿಂತಿದ್ದೆ, ತುಂಬ ಅಸಿಡಿಟಿ ತುಂಬ ಆಗೋದು, ತುಂಬ ಸಂಕಟಗಳಿರ್ತವೆ ಆ ಟೈಮ್ನಲ್ಲಿ. ಬಟ್ ಸ್ಟಿಲ್ ಹೇಗೋ ಅಂದರೆ ಒಂಥರ ಶಕ್ತಿ ಒಂದು ಬರುತ್ತೆ ಆ ಟೈಮ್ನಲ್ಲಿ. ಬಹುಶಃ ಎಲ್ರಿಗೂ ಬರುತ್ತೆ, ಸರ್ವೈವಲ್ ಇನ್ಸ್ಟಿಂಕ್ಟ್ ಇರುತ್ತಲ್ಲ ಪ್ರತಿ ಮನುಷ್ಯನಲ್ಲೂ, ಅದು ನಮ್ಮ ಪ್ರತಿಯೊಬ್ಬರನ್ನೂ ಕಾಪಾಡುತ್ತೇನೋ ಅಂತ ನನಗೆ ಅನ್ನಿಸ್ತಾ ಇರುತ್ತೆ ಯಾವಾಗಲೂ.
ಹೌದು, ನಿಜ ನೀವು ಹೇಳೋ ಮಾತು.
ಪ್ರತಿ ಮನುಷ್ಯನಲ್ಲೂ ನಾನು ಉಳಿಬೇಕು ಅನ್ನೋದಿರುತ್ತಲ್ಲ, ಅದು ನಮ್ಮನ್ನು ಕಾಪಾಡ್ತಾನೆ ಇರುತ್ತದು. ಅದು ಪ್ರತಿ ನಾನು ಯಾವಾಗಲೂ ಅಂದ್ಕೊಳ್ತಿದ್ದೆ, ತುಂಬ ಕಾಯಿಲೆ ಬಂದಾಗ ಸಾಕಾಗೋಗಲ್ವ ಕೊನೆಗೆ ಒಂದು ದಿವಸ ಅಂತ. ಸರ್ಪ್ರೈಸಿಂಗ್ಲಿ ಸಾಕಾಗಲ್ಲ. ಒಂದನೇ ಸಲ ಬಂದಿದ್ದಕ್ಕೆ ಹೇಗೋ ಫೈಟ್ ಮಾಡಿದೆ, ಎರಡನೇ ಸಲ ಬಂದರೆ ಕಷ್ಟ ಇದೆ ಬಿಡು ಅಂತ ಇದ್ದೆ. ಏನಾಯಿತು, ಎರಡನೇ ಸಲ ಬಂದರೆ ಮತ್ತೆ ಹೋರಾಡ್ತೀವಲ್ವಾ, ಅದು ಬಿಡಬೇಕು ಅಂತ ಅನ್ಸಲ್ಲ. ಆಯಿತು ಬಿಡು, ಗಿವ್ ಅಪ್ ಆಗಲ್ಲ ಇನ್ನು ನನ್ನ ಕೈನಲ್ಲಿ ಅಂತ ಅನ್ ಮನ್ಸು ಬರಲ್ಲ.
ಈಗ ನಮ್ಮಲ್ಲಿ ಚಿಕ್ಕ ಚಿಕ್ಕ ವಿಷಯಗಳಿಗೂ ಏನೋ ಒಂದಷ್ಟು ದಿನದಲ್ಲಿ ಸೋಲುಗಳು ಕಾಣ್ತಾ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಅಯ್ಯೋ ಸೋಲೇ ಜೀವನ ಆಗೋಯ್ತಲ್ಲ ಅಂತ ಹೇಳಿ ಎಸ್ಪೆಷಲಿ ಈಗಿನ ಯಂಗ್ಸ್ಟರ್ಸ್ನ ನೋಡಿದಾಗ ಆಲ್ಮೋಸ್ಟ್ ಪ್ರತಿದಿನ ನಾವು ನೋಡ್ತೀವಿ, ಒಂದು ಸೂಯಿಸೈಡ್ ಕೇಸ್ ಇರಬಹುದು ಅಥವಾ ಏನೋ ಮಾಡ್ಕೊಂಡಂಥದ್ದು ಇರಬಹುದು, ಇದೆಲ್ಲನೂ.
ಹೌದು
ಸೊ ಈ ಒಂದು ಟ್ರೀಟ್ಮೆಂಟಲ್ಲಿ ನೀವು ಕಾಯಿಲೆಯನ್ನು ಎದುರಿಸೋದ್ರ ಜೊತೆಗೆ ನೀವು ಬದುಕೋ ಸ್ಥೈರ್ಯ ತೊಟ್ಟು ಆ ಟ್ರೀಟ್ಮೆಂಟಲ್ಲೂ ಟ್ರೀಟ್ಮೆಂಟ್ ತೊಗೊತಿರ್ತೀರ, ಬಟ್ ಔಷಧಿ ಕಹಿ ಇರಬಹುದು, ಇದು ಕಹಿನೇ ಅಲ್ಲ, ಕಾರ್ಕೋಟಕ ವಿಷ ನಿಮಗೆ ಆಟ ಆಡಿಸ್ತಿರುತ್ತೆ ನಿಮ್ಮ ಮನ ದೇಹನೆಲ್ಲಾನು.
ಹೌದು ಹೌದು.
ಅಂಥ ಸ್ಥಿತಿಯಲ್ಲಿ ದೇಹವನ್ನು ಸಮಸ್ಥಿತಿಯಲ್ಲಿಟ್ಕೊಂಡು ಮನಸ್ಸನ್ನೂ ಸಮಸ್ಥಿತಿಯಲ್ಲಿಟ್ಕೊಂಡು ಅದಾದಮೇಲೆ ಹೊರಗೆ ಬಂದು ಹಿಂದೆ ತಿರುಗಿ ನೋಡಿದಾಗ ಮತ್ತೆ ಡಿಪ್ರೆಷನ್ ಬರುತ್ತಾ ಅಥವಾ do you come out in a positive way?
ನನಗಿವಾಗ ಆ ಕತೆ ಹೇಳಿದ್ನಲ್ಲ, ಇವಾಗ ಹೇಳಬೇಕಾದ್ರೂ ಕೂಡ ಅದು ಯಾರದ್ದೋ ಒಂದು ಕತೆ ಇದ್ದಂಗೆ ಹೇಳ್ತೀನಿ ಹೊರತು ನನಗೇನು ಡಿಪ್ರೆಷನ್ ಎಲ್ಲ ಏನೂ ಬರೋದಿಲ್ಲ. ಬಹುಶಃ ನನಗೇನು ಅನಿಸುತ್ತೆ ಅಂದರೆ, ಆ ಸಮಯದಲ್ಲಿ ನಮ್ಮ ಮನುಷ್ಯನ ಮನುಷ್ಯರ ಸಂಪರ್ಕ ಮತ್ತು ಒತ್ತಾಸೆ ತುಂಬ ಮುಖ್ಯ. ನನಗೆ ಅದೊಂದು ಹೇಳಿದ್ನಲ್ಲ, ದುರದೃಷ್ಟದಲ್ಲಿ ಅದೃಷ್ಟ ಅಂತ, ಈ ವಿಷಯದಲ್ಲೂ ನಂದು ತುಂಬ ಅದೃಷ್ಟವಂತೆ ಅಂತ ಹೇಳ್ತೀನಿ. ಮನೆಯವರೆಲ್ಲ ಅಪ್ಪ ಅಮ್ಮ, ನನ್ನ ಗಂಡ, ಮಗ ಮತ್ತು ಅಕ್ಕ, ಫ್ರೆ ಮತ್ತು ನನ್ನ ಫ್ರೆಂಡ್ಸು, ತುಂಬ ಜನ ನನಗೆ ನನ್ನ ನನ್ನನ್ನು ಕುಸ್ದೋಗದೆ ಇರೋ ಥರ ನೋಡ್ಕೊಂಡವ್ರು ತುಂಬ ಜನ. ಅದು ಬಹಳ ಮುಖ್ಯ. ಹಾಗಾಗಿ ಅದು ಆ ಸಮಯನ ದಾಟ್ಕೊಂಡು ಬರೋಕ್ಕಾಗತ್ತೆ. ಇವಾಗ ಎರಡನೇ ಸಲ ನನಗೆ ರಿಕರ್ ಆಗಿ ನಾನು ಟ್ರೀಟ್ಮೆಂಟಲ್ಲಿರುವಾಗಲೂ ಕೂಡ ಅದೊಂದು ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ, ಅದರಿಂದ ತುಂಬ ಸ್ವಲ್ಪ ಸುಸ್ತು ಎಲ್ಲ ಇರುತ್ತೆ. ಆದರೂ ಕೂಡ ನನ್ನನ್ನು ಯಾರೂ ಕೂಡ ಇವಳು ಕೈಲಾಗದವಳು ಅಂತಾಗಲಿ ಅಥವಾ ನಿಶಕ್ತಿ ಇವಳು ಬೇಡ ಅಂತ ಯಾರೂ ಆ ಥರ ಇಲ್ಲ ನನ್ನ ಬದುಕಿನಲ್ಲಿ. ಅದು ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಹಾಗಾಗಿ ಅವರು ಕೊಡುವ ಒತ್ತಾಸೆಯಿಂದಾಗಿ ನಮಗೆ ಮತ್ತಿಷ್ಟು ಮತ್ತಿಷ್ಟು ಧೈರ್ಯ ಬರ್ತಾ ಇರುತ್ತೆ. ಹಾಗಾಗಿ ನಾವು ಡಿಪ್ರೆಷನ್ಗೆ ಹೋಗೋದನ್ನು ತಡಿತೀವೇನೋ ಅಂತ ಹೇಳ್ತೀನಿ ನಾನು.
ಈಗ ನೀವು ಹೇಳಬೇಕಾದ್ರೆ ಹೇ ಬರವಣಿಗೆ ಬಗ್ಗೆ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರಿ, ಪೋಲೆಂಡ್ಗೆ ಹೋಗಿ ಬಂದು ಪ್ರವಾಸ ಕಥನ ಬರ್ದೆ ಅಂತ.
ಹಾಂ,
ನನಗೆ ಇಮಿಡಿಯೇಟಾಗಿ ನನ್ನ thought was whether it was before cancer or after cancer ಅಂತ.
ಟ್ರಿಪ್ಪಿನ ಹುಚ್ಚು ಹಿಡಿದಿದ್ದೆ ನನಗೆ ಕ್ಯಾನ್ಸರ್ ಆದಮೇಲೆ.
ಹ್ಞೂ
ನನಗೆ ಅದಕ್ಕೆ ಮೊದಲು ನಾನು ಎಷ್ಟು ಭಯ ಭಯಸ್ಥಳಾಗಿದ್ದೆ ಅಂತಂದರೆ ಸಿಕ್ಕಾಪಟ್ಟೆ ಪುಕ್ಲಿ ನಾನು ಒಂಥರ.
ಹ್ಞೂ
ನನಗೆ ವಿಮಾನದಲ್ಲಿ ಪ್ರಯಾಣ ಮಾಡೋದು ಅಂದರೂ ಜೀವ ಬಾಯಿಗೆ ಬಂದಂಗೆ ಆಗೋದು, ತುಂಬ ಭಯ ನನಗೆ.
ಓಹೋ
ವಿದೇಶದ ಪ್ರಯಾಣ ಅಂತೂ ನಂದು ಎಲ್ಲವೂ ಸ್ಟಾರ್ಟ್ ಆಗಿದ್ದೆ ಮೊದಲನೇ ಸಲ ಕ್ಯಾನ್ಸರ್ ಬಂದು ಎರಡು ಸಾವಿರದ ಹನ್ನೊಂದರಲ್ಲಿ, ನಂದು ಎರಡು ಸಾವಿರದ ಹನ್ನೆರಡರಲ್ಲಿ ಮುಗೀತು, ಹದಿಮೂರರಿಂದ ನಂದು ಶುರುವಾಗಿದ್ದು ಪ್ರಯಾಣ.
ಓಹ್ ಹ್ಞೂ
ಆಮೇಲಿಂದ ಕಂಟಿನ್ಯೂಸ್ ಆಗಿ ಅಂದರೆ ಇವಾಗ ಟ್ರೀಟ್ಮೆಂಟಲ್ಲಿ ಇರುವಾಗ ಕೂಡ ನಾನು ನನ್ನ ಗೆಳತಿ ಸಂಧ್ಯಾ ಅಂತ ಇದ್ದಾಳೆ, ನಾನು ನಾನು ಅದನ್ನೇ ಹೇಳಿದ್ದು. ಅಂದರೆ ಈಗ ಅವಳು ನಾನು ಇಬ್ಬರು ಈಗ ಎರಡು ತಿಂಗಳ ಕೆಳಗಡೆ ಮೂರು ತಿಂಗಳ ಕೆಳಗಡೆ ಈಸ್ಟರ್ನ್ ಯುರೋಪ್ಗೆ ಹೋಗಿ ಬಂದ್ವಿ ಟ್ರಿಪ್ಪು.
ಹ್ಞೂ
ಅಂದರೆ ಒಂದು ಇವಳಿಗೆ ಅನಾರೋಗ್ಯ ಇದೆ, ಇವಳಿಗಾಗುತ್ತೋ ಇಲ್ವೋ ಜವಾಬ್ದಾರಿ ಅಂತ ಹಾಗೆ ಯಾರೂ ಯೋಚಿಸೋದೇ ಇಲ್ಲ ನನ್ನ ಜೊತೆಯಲ್ಲಿರೋರು. ಅದು ಆ ವಿಷಯದಲ್ಲಿ ನಾನು ತುಂಬ ಪುಣ್ಯವಂತೆ ಅಂತ ಹೇಳೋದು.
ನಿಜ.
ಏನಿಲ್ಲ, ಬರ್ತಾಳೆ ಹೇಗೋ ಮ್ಯಾನೇಜ್ ಮಾಡ್ಕೋತಾಳೆ ಅಂತ ಕರ್ಕೊಂಡು ಹೋಗ್ತಾರೆ ಪ್ರತಿಯೊಬ್ಬರೂ. ನನಗೆ ಹಸ್ಬೆಂಡು ನಮ್ಮ ತಂದೆ ಎಲ್ಲರೂ ಅಷ್ಟೇ, ನಾನು ಬರ್ತೀನಿ ಅಂತಂದರೆ ಇವಳಿಗೆ ಆಗುತ್ತೋ ಇಲ್ವೋ, ಯಾರೂ ಇಲ್ಲ, ನಡೀತಾ ಇರೋದು ಏನಾಗುತ್ತೋ ನೋಡ್ಕೊಳ್ಳೋಣ ಅಂತಿರ್ತಾರೆ. ಸೊ ಅದು ಹಾಂ, ಅವ್ರು ನನ್ನ ನಂಬಿದಾಗ ನಾನು ಆ ನಂಬಿಕೆ ಉಳಿಸ್ಕೋಬೇಕು ಅಂತಿರುತ್ತೆ.
ನಿಮಗೂ ಅದೊಂದಿರತ್ತೆ ಅನ್ಸತ್ತೆ.
ಹಾಗಾಗಿ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇರ್ತೀನಿ ಆ್ಯಂಡ್ ಪ್ರತಿ ಸಲ ಸಕ್ಸಸ್ಫುಲ್ಲೇ ಆಗುತ್ತೆ ಅದರಿಂದಾಗಿ.
ಹ್ಞೂ ಅದು ಒಂದು ಎರಡು ಸಲ ಸಕ್ಸಸ್ ನೋಡಿದಾಗ ಆಗತ್ತೆ ಬಿಡು, ಎರಡು ಸಲ ಮಾಡಿದ್ದೀನಿ ಮಾಡೋಕ್ಕಾಗಲ್ವಾ ಅನ್ನೋ ಹಾಗೆ.
ಹಾಂ, ಕರೆಕ್ಟ್ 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 ಅದು ಹಾಗೆ ಅದು
ಈಗ ವಿಮಾನನೇ ಹತ್ತಕ್ಕೆ ಹೆದರ್ತಾ ಇದ್ದವರು ವಿಮಾನ ಹತ್ತಕ್ಕೆ ಶುರು ಮಾಡಿದ್ರಿ.
ಕರೆಕ್ಟ್ ಕರೆಕ್ಟ್. ಒಂದು ಆರ್ಡಿನರಿ ಒಂದು ಶುಗರ್ದು ಬ್ಲಡ್ ಟೆಸ್ಟ್ ಕೊಡೋಕ್ಕೆ ಹೆದರ್ತಾ ಇದ್ದೆ ನಾನು ಮೊದಲು, ಅಷ್ಟು ಭಯ ನನಗೆ, ಅಷ್ಟು ಭಯ ಇದ್ದವಳು.
ಓ,
ನಾನು ಮೊನ್ನೆ ಅದನ್ನೇ ಹೇಳ್ತಾ ಇದ್ದೆ, ಇಲ್ಲ ಆ ಥರ ಇದ್ದವಳಿಗೆ ನನಗೆ ಈ ಕಾಯಿಲೆ ಕೊಟ್ಬಿಟ್ಟು ನನಗೆ ಇವಾಗ ಹೆಂಗಾಗಿದೆ ಅಂದರೆ ಹಾಸ್ಪಿಟ್ಲಿಗೆ ಹೋಗೋದು ಅಂದರೆ ಅದೊಂದು ರೊಟೀನ್ ಇದ್ದಂಗೆ ಆಗಿಬಿಟ್ಟಿದೆ ಈಗ. ಮೂರು ತಿಂಗಳಿಗೊಂದು ಸಲ, ಮತ್ತು ಈಗ ಎರಡನೇ ಸಲ ಬಂದ ಮೇಲಿಂದ ಈಗ ಆರು ತಿಂಗಳಿಗೊಂದು ಸಲ ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕು ನಾನು. ಮುಂಚೆ ವರ್ಷಕ್ಕೊಂದು ಸಲ ಮಾಡಿಸ್ತಿದ್ದೆ ಅಲ್ವಾ, ಈಗ ಆರು ತಿಂಗಳಿಗೊಂದು ಸಲ ಮಾಡಿಸ್ಬೇಕು. ಮಾಡಿಸ್ತಾ ಇದ್ದೀನಿ. ಅದು ಒಂಥರ ಅದು ಹೇಗಾಗೋಗ್ಬಿಡುತ್ತೆ ಅಂದರೆ ಪ್ರತಿಯೊಂದಕ್ಕೂ ಮನಸ್ಸು ಆಯ್ತು ಬಿಡು, ಆ ಬಿಡು ಮಾಡಿಸಿದ್ರಾಯ್ತು, ಏನು ಮಾಡ ಹಾಗೆ.
ಇದು ಜೀವನದ ಒಂದು ಭಾಗ. ಬಹುಶಃ ಈ ಆರು ತಿಂಗಳಿಗೊಂದ್ಸರಿ ಪೆಟ್ ಸ್ಕ್ಯಾನ್ ಅಂತ ಏನು ಹೇಳಿದ್ರಿ ನೀವು, ಆ ಪೀರಿಯಡ್ ಒಂದು ಸ್ವಲ್ಪ ಟೆಸ್ಟಿಂಗ್ ಪೀರಿಯಡ್ ಅನ್ಸತ್ತೆ,
ಕ್ಯಾನ್ಸರ್ ಪೇಷಂಟ್ಗೆ ಅಥವಾ ಯಾವುದೇ ಜೀವಿಗಾಗಲಿ ಬದುಕಿರೋವರೆಗೂ ಕೂಡ ನಮ್ಗೆ ಯಾವ ಕಾಯಿಲೆನೂ ಬರದಿರೋಂಗೆ ನೋಡ್ಕೊಳ್ತಾ ಇರತ್ತೀನಿ, ಅದು ಮಾಮೂಲಿದು, ಅದು ಇದ್ದಿದ್ದಂಗೆ. ನನಗೆ ಒಂಚೂರು ಸ್ವಲ್ಪ ಹೆಚ್ಚಿನ ಹೋರಾಟ ಆಗುತ್ತೆ ಆರು ತಿಂಗಳು.
ದಿನನಿತ್ಯದ ಹೋರಾಟ. ಹ್ಞೂ ಹ್ಞೂ
ಬಟ್ ಒಂದು ಒಂದಿಷ್ಟು ವರ್ಷ ಆದಮೇಲೆ ಅದು ಎಷ್ಟು ರೂಢಿಯಾಗಿ ಹೋಗ್ಬಿಡುತ್ತೆ ಅಂತಂದರೆ, ಬಟ್ ಟೆಸ್ಟಿಂಗ್ ಅಂತ ಎಲ್ಲ ಏನೋ ಒಂದು ಸಲ ಭಯ ಆಗ್ತಾ ಇರುತ್ತೆ ಒಂದು ಸ್ವಲ್ಪ ರಿಸಲ್ಟ್ ಬರೋವರೆಗೂ. ಬಟ್ ಹಾಗೆ ಒಂಥರ ಲೈಫ್ ಚೇಂಜಿಂಗು, ಯಪ್ಪ ಸಿಕ್ಕಾಪಟ್ಟೆ ಆ ಥರ ಟೆಸ್ಟಿಂಗ್ ಪೀರಿಯಡ್ಡು ಇದು ಅಂತ ಅಲ್ಲ. ಆಮೇಲೆ ಮತ್ತೆ ಇನ್ನೊಂದು ಏನಂದರೆ ಭಯ ಬೀಳ್ತಾ ಇದ್ದರೆ ಅಥವಾ ಹೆದರ್ಕೊಳ್ತಾನೆ ಇದ್ರೆ ಎಷ್ಟು ಎಷ್ಟು ದಿವಸ ಅಂತ ಹೆದರ್ಕೊಳ್ಳೋದು.
ಕರೆಕ್ಟ್.
ಜೀವನ ಪೂರ ಹೆದರ್ಕೊಳ್ತಾನೆ ಇರಬೇಕಾಗತ್ತೆ. ಸೊ ನಾನೇನು ಮಾಡ್ತೀನಿ, ಆ ಚೆಕಪ್ ಇದ್ದಾಗ ಅಥವಾ ಸ್ಕ್ಯಾನಿಂಗ್ ಇದ್ದಾಗ ಒಂದು ನಾಲ್ಕೈದು ದಿವಸ, ಒಂದು ಮೂರು ದಿವಸ ನಾಲ್ಕು ದಿವಸ ಸ್ವಲ್ಪ ಆತಂಕಕ್ಕೊಳಗಾಗ್ತೀನಿ. ಅಲ್ಲಿಂದ ಈಚೆ ಬಂದಮೇಲೆ ಮುಗೀತು, ನನ್ನ ಬಿಟ್ಟರೆ ಇಲ್ಲ ಅಂತಲೇ ಇರೋದು ನಾನು ಯಾವಾಗಲೂ.
ನೀವು ಹೇಳ್ಬೇಕಾರೆ ನಂಗೆ ಏನು ಅನ್ಸುತ್ತೆ ಗೊತ್ತಾ, ಫಿಲಾಸಫಿ ಹೇಳ್ತಾರೆ, ತತ್ವಜ್ಞಾನ ಹೇಳ್ತಾರೆ, ಅಥವಾ ಅಯ್ಯೋ ಹೀಗಿರಬೇಕು ಹೀಗಿರಬೇಕು ಅಂತ ಉಪದೇಶಾಮೃತಗಳು ಏನು ಕೇಳ್ತೀವಲ್ಲ, ಅದು ಎಲ್ಲದಕ್ಕಿಂತ ಈ ಅನುಭವ ಕಥನ ಇದೆಯಲ್ಲ, this is the most inspiring thing.
ಹಾಂ, ಹೌದು.
ಎಷ್ಟು ಚೆನ್ನಾಗಿ, ಎಷ್ಟು ಸುಲಭವಾಗಿ ಸಕಾರಾತ್ಮಕ ಚಿಂತನೆ ಹೇಗೆ ಬರಬೇಕು ಅನ್ನೋದನ್ನು ಎಷ್ಟು ಸುಲಭವಾಗಿ ಹೇಳ್ತಿದ್ದೀರಾ ನೀವು ಅಂತ.
ಹ್ಞೂ. <laughs> ನಾನು ಪ್ರವಚನ ಯಾರಾದರೂ ಕೊಡುವಾಗಲಿ ಅಥವಾ ಯಾರಾದರೂ ಇವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಕೇಳಿ ಅಂದಾಗಲೂ ನಾನು ಇದೇ ಮಾತು ಹೇಳ್ತಾ ಇರ್ತೀನಿ. ಆ ಆ ಜಾಗದಲ್ಲಿ ನಿಂತು ಅದನ್ನು ಅನುಭವಿಸದೆ ಕೊಡುವ ಯಾವ ಉಪದೇಶಕ್ಕೂ ಯಾವ ಪ್ರವಚನಕ್ಕೂ ನನ್ನ ದೃಷ್ಟಿನಲ್ಲಿ ಬೆಲೆ ಇಲ್ಲ.
ನಿಜ.
ಕ್ಯಾನ್ಸರ್ ಪೇಷಂಟ್ ಸುಮಾರು ಜನ ನನ್ನ ಅಭಿಪ್ರಾಯಗಳು ಅಥವಾ ನನಗೆ ಧೈರ್ಯ ಹೇಳಿ ಅಂತೆಲ್ಲ ಹೇಳ್ತಿರ್ತಾರೆ. ನಾನು ಹೇಳಿದಾಗ ಅವ್ರಿಗೆ ಜಾಸ್ತಿ ಖುಷಿ ಆಗುತ್ತೆ. ಡಾಕ್ಟ್ರ್ ಹೇಳಿದ್ರೇನು ನಂಬಿಕೆ ಬಂದಿರುತ್ತೆ, ಅದು ಮೊದಲನೇ ಹಂತ. ಮತ್ತು ನಾನು ಹೇಳಿದಾಗ ಅವ್ರಿಗೆ ಸ್ವಲ್ಪ ಜಾಸ್ತಿ, ಯಾಕೆ ಅಂತಂದರೆ ನಾನು ಅದನ್ನು ಅನುಭವಿಸಿ ಬಂದಿದ್ದೀನಿ ಅನ್ನೋ ಕಾರಣಕ್ಕೆ. ಈ ಆತ್ಮಹತ್ಯೆಗೆ ಇದಾಗ್ತಾರಲ್ಲ, ಶರಣಾಗ್ತಾರಲ್ಲ, ಅಂಥವ್ರಿಗೂ ಅಷ್ಟೇ, ಅಂಥವ್ರಿಗೆ ಒಂದು ಅವರದ್ದೇ ಆದ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಇರುತ್ತೆ. ಪ್ರೇಮ ಪ್ರಕರಣಗಳಲ್ಲಿ ಈಗ ಒಂದು ವಯಸ್ಸಾದಮೇಲೆ ಅಯ್ಯೋ ಏನು ಪ್ರೇಮದ ಫೇಲ್ಯೂರ್ ಆದರೆ ಇನ್ಯಾರೋ ಸಿಗ್ತಿದ್ರಪ್ಪ, ಅದಕ್ಕೆ ಯಾಕೆ ಸತ್ರು ಅನಿಸುತ್ತೆ, ಬಟ್ ಮರ್ತ್ಬಿಟ್ರು ಅನಿಸುತ್ತೆ.
ಹುಟ್ಟಿಸಿದ ಅಪ್ಪ ಅಮ್ಮನ ಮರ್ತುಬಿಟ್ಟು ಇಂಥ ಕೆಲಸ ಮಾಡಿಬಿಟ್ರಲ್ಲ ಅನ್ಸ್,
ಬಟ್ ಹಾಗಾಗಲ್ಲ ಅದು. ಆ ಅನುಭವಿಸ್ತಿರೋರ್ಗೆ ಆ ಕ್ಷಣದಲ್ಲಿ ಅದು ಮುಖ್ಯ ಅನ್ನಿಸ್ತಾ ಇರುತ್ತೆ. ಅದನ್ನು ಹೇಳಬೇಕು ನಾವು.
ಅದೇ ದೊಡ್ಡದು.
ಹಾಂ
ಆಮೇಲೆ ಸಲಹೆಗಳು ತುಂಬ ಬರುತ್ತೆ ಅಲ್ವಾ?
ಹಾಂ
ನೀವು ಬಹುಶಃ ಜಾಸ್ತಿ ಫೇಸ್ ಮಾಡಿರ್ತೀರ ಅನ್ಸುತ್ತೆ ಅದನ್ನು.
ಇಲ್ಲ, ಒಂದು ಸ್ವಲ್ಪ ನನ್ನೊಳಗಡೆ ಒಂದು ರೆಬೆಲ್ ಒಬ್ಳಿದ್ದಾಳೆ. ಅವಳು ಆ ಸಲಹೆ ಕೊಡೋಕೆ ಬಿಡೋರ್ ಬರೋರ್ನ ನಗೋವರೆಗೂ ನಗ್ತಾ ಇರ್ತೀನಿ. ಹಾಗೆ ನಗ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಯಾರಾದರೂ ಸ್ವಲ್ಪ ಆಚೆ ಸ್ವಲ್ಪ ಕಾಲು ಹಾಕಿದ್ರು ಅವ್ರನ್ನ ಕಂಡು ತುಂಡವಾಗಿ ಕತ್ತರಿಸಿ ಬಿಸಾಕ್ಬಿಡೋ ಅಂತ ಒಂದು ಕಠೋರವಾದ ಮನಸ್ಥಿತಿನೂ ಇದೆ. ಯಾರಾದರೂ ಸಜೆಷನ್ ಕೊಟ್ಟರು ಅಂದರೆ ಅಲ್ಲೇ ಬಗ್ಬಿಡ್ದು ಬಿಡ್ತೀನಿ ನಾನು. ಬೇರೆಯವ್ರಿಗೂ ಅದನ್ನೇ ಹೇಳ್ತಿರ್ತೀನಿ. ಯಾಕೆ ಅಂತಂದ್ರೆ ಅದು ಬಹಳ ಮುಖ್ಯ. ಇಲ್ಲ ಅಂತ ಹೇಳಿದ್ರೆ ನಾನು ಬಿಟ್ಟು ಸಲಹೆ ಕೊಡೋರ್ನೆಲ್ಲ Exactly ನಾನು ಅಂಥವ್ರನ್ನೆಲ್ಲ ಬಿಟ್ಟಿ ದೇವರುಗಳು ಅಂತಲೇ ಕರೆಯೋದು.
ಹೌದು, ಎಲ್ಲೋ ಒಂದು ಕಡೆ you have to draw a line. ಹ್ಞೂ
ಅಂಥವ್ರನ್ನ ಮೊದಲಿಗೆ ಇದು ಮಾಡಿ ನನಗೆ ಗೊತ್ತು,
ಬಟ್ ಯಾರೋ ನಾಲ್ಕು ಜನಕ್ಕೋಸ್ಕರ
ಯಾರೋ ನಾಲ್ಕು ಜನ ಅವ್ರು ಏನೋ ಹರ್ಟ್ ಮಾಡೋಕ್ಕೆ ಬಂತು ಅಂತಂದರೆ ನಿನಗಿಂತ ನನಗೆ ಜಾಸ್ತಿ ಗೊತ್ತು, ನಾನು ಅನುಭವಿಸ್ತಾ ಇದ್ದೀನಿ ಆ ತೊಂದರೆನ, ನೀನು ಬಂದು ನೀನು ಎಲ್ಲೋ ಕೂತ್ಕೊಂಡು ಏನು ಅನುಭವಿಸ್ತಾ ಇರೋರು ಇದನ್ನು ಬಂದು ಕೊಡಬೇಡ ನೀನು ಅಂತ ನೇರವಾಗಿ ಹೇಳ್ಬಿಡ್ತೀನಿ ನಾನು.
ಅಂದರೆ ಅದು ಬಹುಶಃ ನಮ್ಮ ಆರೋಗ್ಯಕರ ಮನಸ್ಥಿತಿಗೆ ತುಂಬ ಒಳ್ಳೆಯ ಕೆಲಸ.
ಹೌದು, ಬಹಳ ಮುಖ್ಯ ಅದು. ಮತ್ತು ಎಷ್ಟೋ ಜನ ಈಗಲೂ ಕೂಡ ಕ್ಯಾನ್ಸರ್ ಅಂಟು ಕಾಯಿಲೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಅಂಟು ಜಾಡಿ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ ಕಣ್ರಪ್ಪ, ನಿಮಗೆ ಬರುತ್ತಲ್ಲ ಕಾಯಿಲೆ, ಅದನ್ನು ನಮಗೆ ನೀವು ಅಂಟಿಸ್ತೀರಾ ಅಷ್ಟೇ ಹೊರತು ನನ್ನಿಂದ ನಿನಗೇನೂ ಬರಲ್ಲ ಅಂತ ಹೇಳಿ ನಾನು ಬುಕ್ ಪುಸ್ತಕದಲ್ಲೂ ಬರ್ತಿದ್ದೀನಿ, ಸಾಸಿವೆ ತಂದವಳನ್ನಲ್ಲೂ ಬರ್ದಿದ್ದೀನಿ, ಸಿಕ್ಕವ್ರಿಗೂ ಹೇಳ್ತಾ ಇರ್ತೀನಿ. ಮತ್ತು ಜನ ಕೂಡ ಈ ನಡುವೆ ತುಂಬ ಎಜುಕೇಟ್ ಆಗಿದ್ದಾರೆ. ಯಾರು ಕೂಡ ಅದನ್ನ ಅಂಟುಜಾಡ್ಯ ಅಂತ ಅಂದ್ಕೊಳ್ಳೋರು ತುಂಬ ಪರ್ಸೆಂಟೇಜ್ ತುಂಬ ಕಡಿಮೆ ಇದೆ.
ಕಡಿಮೆ ಆಗ್ತದೆ. ವೈದ್ಯಕೀಯ ಜಗತ್ತೇನಿದೆ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಅಭಿವೃದ್ಧಿ ಹೊಂದುತ್ತಾ ಇದೆ.
ಹೌದು ಹೌದು ಹೌದು
ಹೊರಗಿನ ವೈದ್ಯ ಪದ್ಧತಿಗಳು ನಮ್ಮಲ್ಲಿ ಲಭ್ಯ ಆಗ್ತಾ ಇದೆ.
ಹೌದು
ಹೊಸ ಹೊಸ ಮೆಡಿಸಿನ್ಸ್ ಉದ್ಭವಿಸ್ತಾ ಇದೆ.
ಕರೆಕ್ಟು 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 ಹೌದು, ಪ್ರತಿಯೊಂದು.
ಪ್ರತಿಯೊಂದು ರೋಗಕ್ಕೂ ಮದ್ದಿದೆ ಅಲ್ವಾ?
ಮುಂಚೆ ಎಲ್ಲಾದರೆ ಕ್ಯಾನ್ಸರ್ ಅಂದರೆ ಅದು ಸಾವು ಅಂತಲೇ ಇತ್ತು. ನಾನು ದುರದೃಷ್ಟವಶಾತ್ ಎಷ್ಟು ಮೂರ್ಖಳಿದ್ದೆ ಅಂದರೆ, ನನಗೆ ಮೊದಲನೇ ಸಲ ಬರೋಕ್ಕೆ ಮೊದಲು ಕ್ಯಾನ್ಸರ್ ಅಂದರೆ ಅದು ಸತ್ತೋಗ್ತೀನಿ ಬಂದರೆ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಇವಾಗ ಗೊತ್ತಾಗಿದೆ ಅದು ಬಂದರೂ ಕೂಡ ಅರ್ಲಿ ಡಿಟೆಕ್ಷನ್, ಬೇಗ ತೋರಿಸಿದಷ್ಟು, ಅನುಮಾನ ಬಂದಾಗ ಬೇಗ ತೋರಿಸಿದಷ್ಟು ನಾವು ಆರಾಮಾಗಿ ಬದುಕೊಂತ.
ಹ್ಞೂ
ಎಷ್ಟೋ ಜನರಿಗೆ ಮೊದಲು ತೋರಿಸಿದಾಗ ಕ್ಯಾನ್ಸರ್ ಗಡ್ಡೆ ಎಷ್ಟು ಸಣ್ಣ ಇರುತ್ತೆ ಅಂದರೆ ಕೀಮೋ ಕೂಡ ಬೇಕಾಗಲ್ಲ ಅವರಿಗೆ. ಕೀ ನಂದು ಸಾಕಷ್ಟು ದಪ್ಪ ಆಗೋಗಿತ್ತು ನನ್ನ ಗಡ್ಡೆ.
ನಿಮ್ಗೆ ಹೇಗೆ ಗೊತ್ತಾಯಿತು ನಿಮಗೆ ಕ್ಯಾನ್ಸರ್ ಅಂತ?
ನಾನು ಸ್ವಲ್ಪ ಭಯದಿಂದಾಗಿ ನಾನು ಅದನ್ನ ತೋರಿಸಿರ್ಲಿಲ್ಲ.
ಓ,
ಮೂರ್ನಾಲ್ಕು ತಿಂಗ್ S ಗೊತ್ತಿತ್ತು, ಆದರೂ ಕೂಡ ನಾನು ಭಯದಿಂದ ಅದನ್ನ ಮುಚ್ಚಿಟ್ಟಿದ್ದೆ, ಯಾಕಂದರೆ ಸತ್ತೋಗ್ಬಿಡ್ತೀನಿ ಅಂತ ಇತ್ತು ನನಗೆ.
ಅಂದರೆ you could feel it? ಓ ಓಹೋ,
ಸೊ ತೋರಿಸ್ಬಿಟ್ಟು ಅವ್ರು ಇದೆ ಅಂತ ಹೇಳಿ ಆಮೇಲೆ ಯಾಕೆ ಸಾಯೋದು, ಹಾಗೆ ಸುಮ್ಮನಿದ್ಬಿಡೋಣ ಅಂತ ಇತ್ತು. ಅಷ್ಟು ಅಂದರೆ ಅಷ್ಟು ಓದಿರೋರು ನಮ್ಮಂಥವ್ರು ಕೂಡ ಅಷ್ಟು ಮೂರ್ಖರಿರ್ತೀವಿ ಅಂತ ಹೇಳಕ್ಕೆ ಹೇಳಿದೆ.
ನಿಜ.
ಬಟ್ ಇವಾಗ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ತೋರಿಸ್ಬಿಡಿ ನೀವು ಅಂತ. ಬಟ್ ನನಗೆ ಎರಡನೇ ಸಲ ಬಂತಲ್ಲ, ಅದು ಕುತ್ತಿಗೆಯಿಂದ ಒಂದು ಎರಡು ಇಂಚ್ ಕೆಳಗಡೆ ಬಂತು, ಒಂದು ಸಣ್ಣದಾಗಿ ಸಣ್ಣ ಊತ ಇತ್ತು. ಅದನ್ನು ಗಮನಿಸಿದ ತಕ್ಷಣ ತೋರಿಸ್ದೆ. ಅದು ನೋಡಿ ಮೂರು ರೇಡಿಯೇಷನ್ ಕೊಟ್ಟರು, ಅಲ್ಲಿ ಮುಗ್ದೇ ಹೋಯ್ತು ನಂದು ಟ್ರೀಟ್ಮೆಂಟ್. ಸೊ ನಾವು ಎಷ್ಟು ಬೇಗ ತೋರಿಸ್ತೀವೋ ಅಷ್ಟು ಬೇಗ ಟ್ರೀಟ್ಮೆಂಟ್ ಇರುತ್ತೆ.
ಹ್ಞೂ
ಮತ್ತು ನೀವು ಹೇಳ್ದಂಗೆ ಹೊಸ ಹೊಸ ಮೆಡಿಸಿನ್ ಬಂದಿದೆ ಈಗ, ಮತ್ತೆ ರಿಕರ್ ಆಗದೇ ಇರೋ ಥರದ್ದು ಒಂದು ಮೆಡಿಸಿನ್ ಬಂದಿದೆ, ತೊಗೊಳ್ತೀರಾ ಅಂತ ಹೇಳಿದ್ರು. ಜಾಸ್ತಿ ಎಕ್ಸ್ಪೆನ್ಸಿವ್ ಮೆಡಿಸಿನ್, ಬಟ್ ಸ್ಟಿಲ್ ಆಯಿತು ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಈಗ ಅದು ಇನ್ನೂ ತೊಗೋತಾ ಇದ್ದೀನಿ ಅದನ್ನ. ಅದು ಸ್ವಲ್ಪ ಸೈಡ್ ಎಫೆಕ್ಟ್ಗಳಿರ್ತವೆ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ತೊಗೊಳ್ಳೋ ಪ್ರತಿಯೊಂದು ಟ್ರೀಟ್ಮೆಂಟು ಒಂಚೂರು ಸೈಡ್ ಎಫೆಕ್ಟ್ ಇರುತ್ತೆ. ಬಟ್ ಪ್ರಾಣದ ಎದುರುಗಡೆ ಅದು ಗೌಣ ಅಂತ ನಾನು ಅಂತೀನಿ ಅಷ್ಟೆ.
ಗೌಣ ಅಂದರೆ ಈಗ ಪ್ರತಿ ದಿವಸ ಒಂದು ಹೆಣ್ಣುಮಗಳು ತನ್ನ ದೇಹವನ್ನು ತಾನೇ ಪರಿಶೀಲಿಸ್ಕೊಳ್ಳೋದು ಸ್ವಲ್ಪ ಮುಖ್ಯ ಅಂತೀರಾ?
ಪ್ರತಿದಿನ ಅಗತ್ಯ ಇಲ್ಲ.
ಹ್ಞೂ
ಡಾಕ್ಟ್ರುಗಳೆಲ್ಲ ಹೇಳೋದೇನು ಅಂತಂದರೆ, ಪೀರಿಯಡ್ಸ್ ಆಗುವಂಥ ವಯಸ್ಸಿನ ಹೆಣ್ಮಕ್ಳು ಒಂದು ಒಂದು ಮುಂಚೆ ಎಲ್ಲ ಒಂದು ನಲ್ವತ್ತು ವರ್ಷ ಆದಮೇಲೆ ಅಂತಿತ್ತು, ಇವಾಗೆಲ್ಲ ತುಂಬ ಸಣ್ಣ ವಯಸ್ಸಿಗೆ ಬರೋದ್ರಿಂದ ಪೀರಿಯಡ್ಸ್ ಆದಮೇಲೆ ಒಂದು ಫಿಫ್ತ್ ಡೇ ಆದಮೇಲೆ, ಯಾಕಂದರೆ ಪೀರಿಯಡ್ಸ್ ಟೈಮ್ನಲ್ಲಿ ಈ ಸ್ತನಗಳಲ್ಲಿ ಸಣ್ಣ ಸಣ್ಣ ಗಂಟುಗಳ ಥರ ಇರೋದು, ಊದಿರೋದು, ಇದೆಲ್ಲ ಕಾಮನ್ ಇರೋದ್ರಿಂದ ಆ ಟೈಮ್ನಲ್ಲಿ ನೋಡಿಕೊಂಡ್ರೆ ಎಲ್ಲವೂ ಗಡ್ಡೆ ಥರನೇ ಅನ್ನಿಸ್ತಾ ಇರುತ್ತೆ.
ಚಿಕ್ಕ ವಯಸ್ಸು. ಹ್ಞೂ
ಸೊ ಅದಾದಮೇಲೆ ಒಂದು ಐದನೇ ದಿವಸ ಆರನೇ ದಿವಸ ಆದಮೇಲೆ ಅದನ್ನ ಒಂದು ಸಲ ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಅದು ಅಗತ್ಯ ಇರುತ್ತೆ. ಮತ್ತು ಮ್ಯಾಮೋಗ್ರಫಿ ಅದೊಂದು ಮಾಡಿಸ್ಕೊಳ್ಬೇಕಾಗತ್ತೆ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಸುಮಾರು ಹಾಸ್ಪಿಟ್ಲು ಫ್ರೀ ಕ್ಯಾಂಪ್ಸ್ ಮಾಡ್ತಾರೆ, ಅದರದ್ದು ಸಂಪೂರ್ಣ ಉಪಯೋಗ ಪಡ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ.
ಫ್ರೀ ಕ್ಯಾಂಪ್ಸ್. ಒಳ್ಳೆಯದು ಭಾರತಿಯವರೇ, ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ಇನ್ನಷ್ಟು ಮಾತಾಡೋಣ ಅಂತೇನೋ ಅನಿಸುತ್ತೆ, ಆದರೆ ಸಮಯ ಓಡೋಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಬ್ರೇಕ್ ಹಾಕ್ಕೋಬೇಕು. ಲೇಖಕಿಯಾಗಿ ನಿಮ್ಮ ಇದನ್ನು ಹೇಗೆ ನೋಡ್ತೀವೋ ಸಾಧನೆಯನ್ನು, ಅಷ್ಟೇ ಹಿರಿದಾದ ಸಾಧನೆ ನಿಮ್ಮದು ಈ ಜೀವನದ ಹೋರಾಟದಲ್ಲಿ ಕೂಡ.
ಹಾಂ,
ಅದ್ರ ಬಗ್ಗೆ ನಿಜವಾಗ್ಲೂ as a woman I feel very proud of you.
thank you thank you.
ಮತ್ತು ಅದನ್ನು ಅಷ್ಟು ಸುಲಭವಾಗಿ ಮಾತಾಡೋದಿದೆಯಲ್ಲ, ಇದನ್ನು ಈ ಬಹುಶಃ ಇವತ್ತು radio ಕೇಳ್ತಾ ಇರೋ, ಈ ಕಾರ್ಯಕ್ರಮ ಕೇಳ್ತಾ ಇರೋ ಪ್ರತಿಯೊಬ್ಬ ಕೇಳುಗರು ಅಂದ್ಕೊಂಡಿರ್ತಾರೆ, ಇಷ್ಟು ಸುಲಭನ ಕ್ಯಾನ್ಸರ್ ಎದುರಿಸೋದು, ನಾವು ಯಾಕೆ ಇಷ್ಟು ಹೆದರ್ಕೊಂಡ್ವಿ ಅಂತ.
ಹ್ಞೂ ಹಾಂ,
ಆ ಒಂದು ಇನ್ಸ್ಪೈರಿಂಗ್ ಕಥನವನ್ನು ನೀವು ಇವತ್ತು ಹೇಳಿದ್ದೀರಾ, ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದ.
Thank you thank you. ನನ್ನ ಮಾತು ಕೇಳಿ ಯಾರಿಗಾದರೂ ಒಂದು ಸಣ್ಣ ಮಟ್ಟದ ಧೈರ್ಯ ಬಂದು ಯಾರ ಬದುಕಿನಲ್ಲಾದರೂ ಬದಲಾವಣೆ ಬಂದರೆ ನಾನು ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ಅಂದ್ಕೊಳ್ತೀನಿ.
ನಮಸ್ಕಾರ.
Thank you, ನನ್ನಿಂದ ಮಾತಾಡಿಸಿದ್ದಕ್ಕೆ thanks.
ಕೇಳಿದ್ರೆ, ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗಿದ್ದಿದ್ದು ಲೇಖಕಿ bvbharathi ಅವರು. ಅವರ ಕ್ಯಾನ್ಸರ್ ಹೋರಾಟದ ಕಥನದ ಜೊತೆಗೆ ಲೇಖಕಿಯಾಗಿ ಅವರ ಸಾಧನೆಯ ಪರಿಚಯವನ್ನು ನೀವು ಮಾಡಿಕೊಂಡಿದ್ದೀರಾ. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.